ನನ್ನ ಕೈಯಲ್ಲಿ ಈ ರೀತಿಯಾಗಿ ವೈಯರ್ ಥರ ಏನು ಕಾಣ್ತಾ ಇದೆ, ಇದು ಏನು ಅನ್ನೋದು ನಿಮ್ಗೆ ಗೊತ್ತಿದೆಯಾ? ಕೆಲವರಿಗೆ ಗೊತ್ತಿರ್ಬೋದು, ಹಾಗಾದರೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲದೆ ಇರ್ತದೆ. ಹಾಗಾಗಿ ಇವತ್ತು ನಾನು ಪರಿಚಯ ಮಾಡ್ತಾ ಇರುವಂಥದ್ದು ಒಂದು ಗಿಡ. ಇಲ್ಲಿ ನನ್ನ ಕೈಯಲ್ಲಿ ಏನು ಕಾಣ್ತಾ ಇದೆ ಆ ಗಿಡಕ್ಕೆ ಹೆಸರು ಕಸ್ಕ್ಯೂಟ ಹೇಳ್ತೇವೆ. ಸಣ್ಣ ಸಣ್ಣ ಬಿಳಿಯ ಬಣ್ಣದ ಹೂಗಳಿರ್ತದೆ, ಹಾಗೆ ತುಂಬ ಸಣ್ಣ ಸಣ್ಣ ಕಾಯಿಗಳು ಕೂಡ ನಂತರ ಇದರಲ್ಲಿ ಆಗ್ತದೆ. ಇನ್ನೊಂದು ಹಸಿರಾಗಿ ಇರುವಂತಹ ಗಿಡದ ಕಾಂಡದಲ್ಲಿ ಹಾಗೆ ಈ ಗಿಡದ ಮೇಲೆ ಪೂರ್ತಿಯಾಗಿ ಈ ರೀತಿಯಾಗಿ ಹಬ್ಬಿಕೊಂಡು ಬೆಳೆಯುವಂತಹ ಗಿಡ ಇದು. ಈ ಗಿಡಕ್ಕೆ ನಾವು ಕಸ್ಕ್ಯೂಟ ಅಂತ ಹೇಳ್ತೇವೆ. ಇದರಲ್ಲಿ ಯಾವುದೇ ಪತ್ರಹರಿತ್ತು ಇರುವುದಿಲ್ಲ, ಆದ ಕಾರಣ ಇದು ಹಳದಿ ಬಣ್ಣದಲ್ಲಿರ್ತದೆ, ಹಸಿರು ಬಣ್ಣದಲ್ಲಿ ಇರುವುದಿಲ್ಲ. ಇದರ ಕಾಂಡ ನೋಡಿ ಉದ್ದನೆಯ ಬಳ್ಳಿಯ ರೀತಿ, ಸಪೂರದ ವಯರ್ನ ರೀತಿ ಇರುವಂತಹ ಗಿಡ. ಇನ್ನೊಂದು ಬೇರೆಯ ಗಿಡಕ್ಕೆ ಈ ರೀತಿ ಹಬ್ಬಿಕೊಂಡು ಬೆಳೀತಾ ಇರ್ತದೆ. ಇದರ ಆಹಾರವನ್ನು ಇದು ತಯಾರಿ ಮಾಡದ ಕಾರಣ ಇದೊಂದು ಪರಾವಲಂಬಿ ಗಿಡ ಆಗಿದೆ, ಅಂದರೆ parasitic plant ಅಂತ ಹೇಳ್ತೇವೆ. ಈ ವಯರ್ ಕೂಡ ಗಿಡವೇ ಆಗಿರ್ತದೆ. ಅದಕ್ಕೆ ನಾನು ಈಗಲೇ ಹೇಳಿದ ಹಾಗೆ ಕಸ್ಕ್ಯೂಟ ಅಂತ ಹೆಸರು. ಇದು ಕನ್ವಾಲ್ವಿಲೇಸಿ ಅನ್ನುವಂತಹ ಸಸ್ಯದ ಕುಟುಂಬಕ್ಕೆ ಸೇರಿದಂತಹ ಗಿಡ ಆಗಿದೆ. ಇದು ನೋಡಲಿಕ್ಕೆ ವಯರ್ ಥರ ಇದ್ರೂ ಕೂಡ ಸ್ವಲ್ಪ ಡೇಂಜರಸ್ ಗಿಡ ಅಂತ ಹೇಳ್ಬೋದು. ಯಾವ ಗಿಡ ಅಥವಾ ಮರದ ಮೇಲೆ ಇದು ಬೆಳೀತದೋ ಅದಕ್ಕೆ ಸ್ವಲ್ಪ ಇಫೆಕ್ಟ್ ಆಗಿ ಬಿಡ್ತದೆ. ಯಾಕಂದರೆ ಇದರಲ್ಲಿ ಎಲೆಗಳಿಲ್ಲದೆ ಇರುವ ಕಾರಣ ಇದು ಇನ್ನೊಂದು ಗಿಡದಿಂದಲೇ ಆಹಾರವನ್ನು ಹೀರಿಕೊಳ್ಳುವಂತಹ ಸಸ್ಯ. ಒಮ್ಮೆ ಬೆಳೀಲಿಕ್ಕೆ ಸ್ಟಾರ್ಟ್ ಆದರೆ ಇದು ಕಂಟ್ರೋಲ್ ಇಲ್ಲದೆ ತುಂಬ ಫಾಸ್ಟಾಗಿ ಬೆಳೆದು ಬಿಡ್ತದೆ. ಹಾಗೆ ಇದು ಯಾವ ಗಿಡದ ಮೇಲೆ ಬೆಳೀತಾ ಇದೆ ಅದನ್ನು ಕೂಡ ಕೆಲವೊಮ್ಮೆ ಸಾಯಿಸಲಿಕ್ಕೂ ಸಾಕು, ಅಷ್ಟು ತುಂಬ ಹಬ್ಬಿ ಬಿಡ್ತದೆ. ಕೆಲವು ದೊಡ್ಡ ಮರಗಳಲ್ಲೂ ಕೂಡ ಇದು ಹಬ್ಬಿಕೊಂಡಿರುವುದನ್ನು ನೀವು ಗಮನಿಸಿರ್ಬೋದು. ಈ ಯುನೀಕ್ ಆಗಿರುವಂತಹ ಗಿಡದ ಬಗ್ಗೆ ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. Thank you.